ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶ.
ಗಣೇಶ ಹಬ್ಬದ ಪ್ರಯುಕ್ತ ಚಿಂತಾಮಣಿ ನಗರದ ವಾರ್ಡ್ ನಂಬರ್ 13 ರ ವಿನೋಬಾ ಕಾಲೋನಿಯಲ್ಲಿ ಗಣೇಶ ಮೂರ್ತಿಯ ಬಳಿ ಇಟ್ಟಿರುವ ಲಡ್ಡು ಹರಾಜನ್ನು ಆಗಸ್ಟ್ 30 ರ ಶನಿವಾರ ಸಂಜೆ 6 ಗಂಟೆಗೆ ಲಡ್ಡು ಹರಾಜು ಮಾಡಲಾಗುವುದು. ಆಸಕ್ತರು ಲಡ್ಡು ಹರಾಜು ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡು ಗಣೇಶನ ಕೃಪೆಗೆ ಪಾತ್ರರಾಗಬೇಕೆಂದು ವಿನೋಬಾ ಕಾಲೋನಿ ಯುವಕರು ಮನವಿ ಮಾಡಿದ್ದಾರೆ.
Still searching for right property to invest, which gives you return on investment high and has every legal thing? This is for you. Chelur New Town. ಎಲ್ಲರಿಗೂ ನಮಸ್ಕಾರ. ಈ ಚೇಳೂರು ನ್ಯೂ ಟೌನ್ ಅನ್ನು ಅಭಿವೃದ್ಧಿಪಡಿಸಿದವರು ಮೂನ್ ಸ್ಟಾರ್ ಬಿಲ್ಡರ್ಸ್. 27 ಎಕರೆನಲ್ಲಿ ಉಪಸ್ಥಿತವಾಗಿರುವ ಮಾಸ್ಟರ್ ಪ್ಲಾನ್ ಟೌನ್ಶಿಪ್ ಗ್ರೀನರಿ ಮತ್ತು ಯುನೀಕ್ ಪ್ಲಾಂಟ್ಸ್ ನಿಮ್ಮ ಹೆಲ್ತಿ ಲೈಫ್ ಸ್ಟೈಲ್ಗೆ ತಯಾರಿಸಿದೆ. 60 ಅಡಿ ಮೇನ್ ರೋಡ್, 30 ಮತ್ತೆ 40 ಅಡಿ ಸಬ್ ರೋಡ್ಗಳು ಹಾಗೂ ಪ್ರತಿಯೊಂದು ಸೈಟಿಗೆ underground electric cable, underground UGD, water supply ಮತ್ತು ಅಂಡರ್ಗ್ರೌಂಡ್ ಡ್ರೈನ್ ವಾಟರ್ ಸಿಸ್ಟಮ್ ಕೂಡ ಅವೈಲಬಲ್ ಇದೆ. ಮತ್ತು ಲೇಔಟ್ ಸುತ್ತಲೂ ಪಾರ್ಕ್ಸ್, ಅಡ್ವಾನ್ಸ್ ಎಲೆಕ್ಟ್ರಿಸಿಟಿ ಲೈಟ್ಸ್. ನಿಮ್ಮ ಚೇಳೂರು new town National Highway 44 high elevated point location ನಲ್ಲಿ ಉಪಸ್ಥಿತವಾಗಿದೆ. ಕನೆಕ್ಟಿವಿಟಿ ಮತ್ತು ಪೀಸ್ಫುಲ್ ಲಿವಿಂಗ್ ಎರಡೂ ಸಿಗುವ ವಾತಾವರಣ. ಜಿಲ್ಲಾ ಅಧಿಕಾರಿಗಳಿಂದ ಭೂ ಪರಿವರ್ತನೆ, ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದನೆ ಪಡೆದಿರುವ ನಿವೇಶನಗಳು, ಎ ಖಾತಾ ಹೊಂದಿರುವ ಖಾಲಿ ನಿವೇಶನಗಳು ಉಪಸ್ಥಿತವಾಗಿದೆ. ಹಾಗೂ ಬ್ಯಾಂಕ್ನಲ್ಲಿ ಲೋನ್ ಸುಲಭವಾಗಿ ಸಿಗುವ ದಾಖಲೆಗಳು ಕೂಡ ಸಿಗುತ್ತದೆ. With 24/7 security, well laid footpaths, with every corner a designer element. Perfect property for your secure and high return investment. First 20 customers who buys and constructs their property, Moon Star Builders ಕಡೆಯಿಂದ 400 ಬ್ಯಾಗ್ ಸಿಮೆಂಟ್ ಫ್ರೀ ಮತ್ತು ಸೋಷಿಯಲ್ ಮೀಡಿಯಾ ರೆಫರೆನ್ಸ್ ಕಡೆಯಿಂದ ಬಂದರೆ 5% ಎಕ್ಸ್ಟ್ರಾ ಡಿಸ್ಕೌಂಟ್. ಸೈಟ್ ವಿಸಿಟ್ ಮಾಡಬೇಕೆಂದರೆ door to door pickup and drop service absolutely free. ನೀವು ಇದನ್ನು ಕ್ಲೇಮ್ ಮಾಡಬೇಕೆಂದರೆ ಪ್ಲೀಸ್ ವಿಸಿಟ್ ಮಾಡಿ ನಮ್ಮ head office Moon Star Builders Chintamani ಅಥವಾ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವ QR code ಅನ್ನು ಸ್ಕ್ಯಾನ್ ಮಾಡಿ, DM property for brochure. Property ತಗೊಳ್ಳಕ್ಕೆ wait ಮಾಡಬೇಡಿ, ಪ್ರಾಪರ್ಟಿ ತಗೊಳ್ಳಿ, ಮತ್ತೆ ವೇಟ್ ಮಾಡಿ.